ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಗೌರವ ನಮನವನ್ನ ಸಲ್ಲಿಸ್ತಾ ಇದ್ದಾರೆ. ಭಾರತೀಯ ಶಿಕ್ಷಣ ಕ್ಷೇತ್ರಕ್ಕೊಂದು ಅರ್ಥವತ್ತಾದ ಚೌಕಟ್ಟನ್ನು ನೀಡಿದ ಮಹಾನ್ ಚೇತನ, ಶಿಕ್ಷಣ ಕ್ಷೇತ್ರ, ತತ್ವಜ್ಞಾನ, ದೇಶದ ಅಭಿವೃದ್ಧಿಗಾಗಿ ತನ್ನ ಜೀವನವನ್ನ ಮುಡಿಪಾಗಿಟ್ಟ ಡಾಕ್ಟರ್ ಸರ್ವಪಳ್ಳಿ ರಾಧಾಕೃಷ್ಣನ್ ಅವರ ಜನ್ಮದಿನವಾದ ಸೆಪ್ಟೆಂಬರ್ 5ರಂದು ಪ್ರತಿ ವರ್ಷ ಶಿಕ್ಷಕರ ದಿನಾಚರಣೆಯಾಗಿ ಆಚರಿಸಲಾಗುತ್ತಿದೆ. ಭಾರತ ಕಂಡ ಅಗ್ರಗಣ್ಯ ಶಿಕ್ಷಕರಲ್ಲಿ ಭಾರತ ರತ್ನ ಡಾಕ್ಟರ್ ಸರ್ವಪಳ್ಳಿ ರಾಧಾಕೃಷ್ಣನ್ ಅವರಿಗೆ ಅಗ್ರ ಸ್ಥಾನ ಸಲ್ಲುತ್ತದೆ. ವೇದಿಕೆಯ ಮುಂಭಾಗಕ್ಕೆ ಚೆಂಡೆ ವಾದನದ ಮೂಲಕ ಪೂರ್ಣ ಕುಂಭ ಸ್ವಾಗತದ ಮೂಲಕ ಆಗಮಿಸಿದಂತಹ ಎಲ್ಲ ಹಿರಿಯ ಪ್ರಾಥಮಿಕ ಶಾಲೆ ಪಡುಗೋಪಾಡಿ ಕುಂದಾಪುರ ವಲಯ. ಹಾಗೆ ಈ ಸಂದರ್ಭದಲ್ಲಿ ಮಂಡಳಿ ಪಂಚಾಯತ್ನ ಉಪಾಧ್ಯಕ್ಷರಾಗಿರುವ ಶ್ರೀಯುತ ಅರುಣ್ ಹೆಗಡೆಯವರಿದ್ದಾರೆ. ದಯವಿಟ್ಟು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಸಮಸ್ತ ಸಜ್ಜನ ಬಂಧುಗಳಿಗೆ ವಂದನೆಗಳನ್ನು ಮಾಡಿಕೊಳ್ತಾ, ಎಕ್ಸಲೆಂಟ್ ಪದವಿ ಪೂರ್ವ ಕಾಲೇಜು ಹಾಗೂ ಹೈಸ್ಕೂಲ್ ಸಂಸ್ಕಾರಗಳನ್ನು ಗುರುವೃಂದವು ಗೌರವಾನ್ವಿತರೆನಿಸುತ್ತಾರೆ. ಉಪಸ್ಥಿತರಿರುವ ಸಮಸ್ತ ಸಜ್ಜನ ಬಂಧುಗಳಿಗೆ, ವಿದ್ಯಾಭಿಮಾನಿಗಳಿಗೆ, ನಿರೂಪಕ
ವಲಯದಲ್ಲಿ ನೋಡಿಕೊಂಡಾಗ ನಾವು ಈ ವರ್ಷವೇ ಹಿಂದಿನ ವರ್ಷದ ಒಂದು ಫಲಿತಾಂಶವನ್ನು ನೋಡಿದಾಗ ರಾಜ್ಯ ಮಟ್ಟದಲ್ಲಿ 13 ರ್ಯಾಂಕ್ಗಳನ್ನು ನಾವು ಪಡೆದಿರುವಂಥದ್ದಾಗಲಿ, ಅದೇ ರೀತಿಯಾಗಿ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೂಡ ಒಂದು ಗ್ರಾಮೀಣ ಪ್ರದೇಶದಲ್ಲಿರುವಂಥ ಒಂದು ಶಾಲೆ ಕಾಲೇಜ್ ಆದರೂ ಕೂಡ, ಯಾಕಂದರೆ ಇಬ್ಬರು ವಿದ್ಯಾರ್ಥಿಗಳು ಒಂದು IITಗೆ ಒಂದು ಸೆಲೆಕ್ಟ್ ಆಗಿರುವಂಥದ್ದು. ಅದೇ ರೀತಿಯಾಗಿ ಚಿರಾಗ್ ಎನ್ನುವಂಥ ವಿದ್ಯಾರ್ಥಿ ಅವನು ಗಾಂಧಿನಗರ IIT Gujarat ಅಲ್ಲಿ IIT ಆಗಿ ಅಂದರೆ ಫ್ರೀ ಸೀಟನ್ನು ಪಡೆದಿರುವಂಥದ್ದಾಗಲಿ, ನಿಶಾ ಎನ್ನುವಂಥ ವಿದ್ಯಾರ್ಥಿ ಅವಳು ಕೂಡ ಮದ್ರಾಸ್ IITಯಲ್ಲಿ ಆ ರೀತಿ ಫ್ರೀ ಸೀಟನ್ನು ಪಡೆದಿರುವಂಥದ್ದಾಗಲಿ, ಇದೆಲ್ಲವೂ ಕೂಡ ಒಂದು ನಮ್ಮ ದೊಡ್ಡ ಹೆಗ್ಗಳಿಕೆ ಎನ್ನುವಂಥ ಲೆಕ್ಕದಲ್ಲಿ ನೋಡ್ಕೊಂಡು ಹೋದ್ರೆ, ಅದೇ ರೀತಿಯಾಗಿ ಅತ್ಯಂತ ಪರಿಣಿತಿ ಹೊಂದಿರುವಂಥ ಒಂದು ಉಪನ್ಯಾಸಕರ ತಂಡ ಇಲ್ಲಿದೆ. ಅವರ ಒಂದು ಮಾರ್ಗದರ್ಶನದಿಂದಾಗಿ ಈ ಒಂದು ಒಂದು ಫಲಿತಾಂಶ ಬರಲಿಕ್ಕೆ ಮುಖ್ಯ ಕಾರಣ ಎನ್ನುವಂಥ ಲೆಕ್ಕದಲ್ಲಾದರೆ, ಅದೇ ರೀತಿಯಾಗಿ ಕೇವಲ ನಾವು ಶೈಕ್ಷಣಿಕ ಮಾತ್ರವಲ್ಲ, ಸಾಂಸ್ಕೃತಿಕವಾಗಿ ಕೂಡ ನಾವು ಹಿಂದೆ ಬಿದ್ದಿಲ್ಲ. ಸಾಂಸ್ಕೃತಿಕವಾಗಿ ಕೂಡ ನಾವು ಮೊನ್ನೆ ತಾನೇ 19ನೇ ಒಂದು ಕನ್ನಡ ಸಾಹಿತ್ಯ ಒಂದು ಕಾರ್ಯಕ್ರಮದಲ್ಲಿ ಬಿದ್ಕಲ್ಕಟ್ಟೆಯಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ನಾವು ಕೊಟ್ಟಂತ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇಡೀ ಒಂದು ಕುಂದಾಪುರ ತಾಲೂಕಿನಲ್ಲಿ ಮನೆ ಮಾತಾಗಿರುವಂಥದ್ದು ನಾವು ಕಾಣ್ತಿದ್ದೇವೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ನಮ್ಮ ವಿದ್ಯಾರ್ಥಿಗಳು ಕೇವಲ JEE, NEET, CET ಅಥವಾ ಕೇವಲ CA, CS ಇಷ್ಟು ಮಾತ್ರ ಅಲ್ಲ, ಬದಲಾಗಿ ನಾವು ಸಾಂಸ್ಕೃತಿಕವಾಗಿ ಕೂಡ ಇದ್ದೇವೆ ಎನ್ನುವಂಥ ಲೆಕ್ಕದಲ್ಲಿ ಆ ಒಂದು ಕೆಲಸವನ್ನ ನಿರ್ವಹಿಸಿದ್ದಾರೆ. ಅದೇ ರೀತಿಯಾಗಿ ಉತ್ತಮ ಒಂದು ಪ್ರತಿಷ್ಠಿತ ಸಂಸ್ಥೆಗಳು ಕೊಡುವಂತ ಯಾವ ರೀತಿಯಾಗಿ ಕಾರ್ಯಕ್ರಮವನ್ನು ಕೊಡ್ತಾರೆ, ಅದೇ ರೀತಿಯಾಗಿ ಕಾರ್ಯಕ್ರಮ ನಾವು ಇವತ್ತು ಕೊಡ್ತಿದ್ದೇವೆ ಅನ್ನುವಂಥ ಲೆಕ್ಕದಲ್ಲಿ ಆಗಿರುವಂಥದ್ದು.
ಇರುವ ಸಮಸ್ತ ಗಣ್ಯರ ಸಮ್ಮುಖದಲ್ಲಿ ಸರದಿ ಗುರು ವೃಂದದವರಿಗೆ ಗೌರವಾಭಿನಂದನೆಯನ್ನು ಸೌಭಾಗ್ಯದ ಸಮಯ. ಈ ಪೂಜನೀಯ ಪವಿತ್ರ ಕಾರ್ಯಕ್ರಮವನ್ನು ವಿನಂತಿಸಿಕೊಳ್ತಾ ಇದ್ದೇನೆ.
ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮೊದಲ ತೊದಲ ನುಡಿ ಕಳೆಯುವಂತೆ ಒಡಗೂಡಿ ಪೊರೆಯುವ ಸಿರಿ ಬೆಳಕೇ, ಜಗದ ಕೊರಡನ್ನು ಚಿಗುರುವಂತೆ ಅಮೃತವ ಸುರಿಸುವ ಹಿತದೊಲವೇ. ಮೊದಲ ತೊದಲ ನುಡಿ ಕಳೆಯುವಂತೆ ಒಡಗೂಡಿ ಪೊರೆಯುವ ಸಿರಿ ಬೆಳಕೆ, ಜಗದ ಕೊರಡನ್ನು ಚಿಗುರುವಂತೆ ಅಮೃತವ ಸುರಿಸುವ ಹಿತದೊಲವೇ. ಗುರುದೇವ ಸದ್ಗುರುದೇವ, ಗುರುದೇವ ಸದ್ಗುರುದೇವ, ಕೈ ಹಿಡಿದು ಮುನ್ನಡೆಸು, ಕೈ ಹಿಡಿದು ಮುನ್ನಡೆಸು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮೌಢ್ಯದ ಕತ್ತಲೆ ಕಾನನ ದಾಟಲು ದಾರಿ ತೋರುವ ಹೊಂಬೆಳಕೆ, ಮೃಣ್ಮಯ ಬದುಕಿಗೆ ಚಿನ್ಮಯ ಜ್ಞಾನವ ಚಿಂತಿಸು. ಗುರುರ್ಬ್ರಹ್ಮ.
ಇದು ಕೊಡಬಾರ್ದು ಮೈಕ್ ಸರ್ ಅಲ್ಲ ರಿಚರ್ಡ್, ಕೊಟ್ಟರೆ ಇವ್ರು ಬಿಡೋದಿಲ್ಲ, ಗಂಟೆನೇ ಹೊಡಿಬೇಕಲ್ಲಿ. ಯಾಕಂದ್ರೆ ರಿಚರ್ಡ್ ಅಂತ ಹೇಳಿದ್ದು ಯಾಕಂತ ಕೇಳಿದರೆ ಅವ್ರು ಭಾಳ ಒಡನಾಟದಲ್ಲಿ ಇರೋದ್ರಿಂದ ಇವತ್ತು ಅವ್ರು ನೋಡುವಂಥ ಒಂದು ಭಾಗ್ಯವು ನನಗೆ ಸಿಕ್ಕಿರೋದ್ರಿಂದ ನಾನು ಭಾಳ ಖುಷಿ ಪಟ್ಟಿದ್ದೇನೆ. ಹಿಂದೆ ರಾಜರನ್ನು ಸೋಲಿಸಲಿಕ್ಕೆ ಅದಕ್ಕೆ ಪ್ರತಿಯಾಗಿ ಆನೆ, ಕುದುರೆ, ಕಾಲಾಳು ಮೊದಲಾದವುಗಳನ್ನು ಯಾರೂ ಸಹಿತ ಪ್ರತಿಯಾಗಿ ಮಾಡ್ತಾ ಇರಲಿಲ್ಲಂತೆ. ಎಂದರೆ ರಾಜರನ್ನು ಸೋಲಿಸಲಿಕ್ಕೆ ಚತುರಂಗ ಬಲಗಳನ್ನು ಮಾಡಬೇಕು. ಆದರೆ ಪ್ರತಿಯಾಗಿ ರಾಜರನ್ನು ಸೋಲಿಸಲಿಕ್ಕೆ ಅವನ ಮಕ್ಕಳಿಗೆ ಕೆಟ್ಟ ಶಿಕ್ಷಣವನ್ನು ಕೊಡ್ತಾ ಇದ್ರಂತೆ. ಕೆಟ್ಟ ಶಿಕ್ಷಣವನ್ನು ಕೊಟ್ಟರೆ ಅಪ್ಪನ ಕತೆ ಮುಗೀತು. ಒಂದು ಕೆಟ್ಟ ಮಗು ಹುಟ್ಟಿದರೆ ನಾವೆಲ್ಲ ಶಾಲೆ ಅಪ್ಪ ನಮ್ಮ ಅಮ್ಮ ಅಪ್ಪ ಎಲ್ಲ ಇದ್ರು, ಎಲ್ಲಾದರೂ ಸ್ವಲ್ಪ ಅಪ್ಪನಿಗೆ ಒಂದು 10,000 20,000 ದುಡ್ಡು ಸಿಕ್ಕಿದ್ರೆ ಓಲ್ ಒಂದು ಗೆದ್ದೆ ಉಂಟು ತಗೊಳ್ಳೋಣ ಅಂತ ಹೇಳ್ತಾ ಇದ್ರು. ಒಂದು ಗೆದ್ದೆ ಹೋ ಹೋ ಅಂದರೆ ಹೆಂಡತಿನ ಕರೆಯೋದು, ಹೆಸರು ಹೇಳಿ ಕರೀಲಿಕ್ಕಿಲ್ಲ, ಹೆಂಡತಿ ಹೆಸರನ್ನು ನಾವು ಹೇಳೋದಿಲ್ಲ, ಗಂಡನ ಹೆಸರು ಹೇಳಲಿಕ್ಕೆ ಇಲ್ಲ. ಯಾಕಂದ್ರೆ ಅದೇನಾಗತ್ತೆ ಅಂದರೆ ಅದು ಆಯುಷ್ಯ ಕಡಿಮೆ ಆಗತ್ತೆ ಅಂತ. ಈಗ ಬಿಡಿ, ಅವ ಪ್ರಶಾಂತ ಇದ್ರೆ ಪಶು ಅಂತ ಕರೀತಾರೆ, ಅದು ಬೇರೆ ಪ್ರಶ್ನೆ. ಇವತ್ತು ಗಂಡನ ಹೆಸರು ಬಿಡಿ, ಅದು ನೀನು ಏಕವಚನದಲ್ಲಿ ಕರೆಯೋದೆಲ್ಲ ರೂಢಿಯಾಗ್ಬಿಟ್ಟಿದೆ. ನಮ್ಮ ತಂದೆ ತಾಯಂದಿರ ಕಾಲದಲ್ಲಿ ಗಂಡ ಹೆಂಡತಿ ಹೆಸರು ಹೇಳಲಿಕ್ಕಿಲ್ಲ, ಹೆಂಡತಿ ಗಂಡನ ಹೆಸರು ಹೇಳಲಿಕ್ಕೂ ಇಲ್ಲ, ಆಯುಷ್ಯ ಕಡಿಮೆ ಆಗುತ್ತೆ ಅಂತ ಒಂದು ಸಂಪ್ರದಾಯ ಅಷ್ಟೇ. ಗೋವಿಂದ ಗೋವಿಂದ ಅಂದ್ರೆ 4 ದಿನದಲ್ಲಿ ಗಂಡ ಗೋವಿಂದ ಆಗ್ತಾನೆ ಅಂತಕ್ಕಂಥ ಭರವಸೆಯಲ್ಲಿ ಹಾಗ ಆಗುತ್ತೆ ಅಂತಕ್ಕಂಥ ಭಾವನೆ. ಆಗ 4,000 ಇದ್ದರೆ, ಒಂದು 10,000 20,000 ಇದ್ದರೆ, ಓ ಆ ಮಕ್ಕಿ ತಗೊಳ್ಳುವ, ಈ ಬೈಲ್ ತಗೊಳ್ಳುವ, ಓ ಹಾಡಿ ಇದೆ, ಒಂದು ರೋಡ್ ಸೈಡಲ್ಲಿ ಜಾಗ ಇದೆ ಅಂತ ಲೆಕ್ಕ ಹಾಕ್ತಿದ್ರು. ಆಗ ಶಾಲೆಗೆ ಕಳಿಸುವ ಮಕ್ಕಳನ್ನು ಇನ್ನು ಎಕ್ಸ್ಪರ್ಟಿಗೆ ಕಳಿಸೋಣ, ಎಕ್ಸಲೆಂಟಿಗೆ ಕಳಿಸೋಣ, ಹಾಗೆ ಆಳ್ವಾಸಿಗೆ ಕಳಿಸೋಣ ಆಲೋಚನೆ ಮಾಡೋದೇ ಇಲ್ಲ ಆ ಕಾಲದಲ್ಲಿ. ಬರೇ ಗದ್ದೆ ತಗೊಳ್ಳೋದು, ಭೂಮಿ ತಗೊಳ್ಳೋದು. ಈಗ ಹಾಗಲ್ಲ ಮಹೇಶ್ ಶೆಟ್ರೆ, ಅದೇ ಗದ್ದೆಯನ್ನು ಮಾರಿ ಮಕ್ಕಳನ್ನು ಈ ಶಾಲೆಗೆ ಕಳಿಸ್ತಾ ಇದ್ದಾರೆ. ಆವಾಗ ತಗೊಂಡಂಥ ಗದ್ದೆ ಅದರ ಮಾರಾಟ ಮಾಡಿ ಇವತ್ತು ಮಕ್ಕಳನ್ನು ಶಾಲೆಗೆ ಕಳಿಸ್ತಾ ಇದ್ದಾರೆ. ಆದ್ದರಿಂದ ನಿಮ್ಮ ಹೊಣೆಗಾರಿಕೆ ಬಹಳ ದೊಡ್ಡದಿದೆ. ನಾವಾದರೆ ಮಕ್ಕಳನ್ನು ಹಾಡೋದು ಎಕ್ಸಲೆಂಟಿಗೋ ಕಳಿಸ್ಬಿಡ್ತೇವೆ, ಎಕ್ಸಲೆಂಟ್ ಮಾಡಬೇಕಾದದ್ದು ನಿಮ್ಮ ಹೊಣೆಗಾರಿಕೆ. ಆದ್ದರಿಂದ ಶಾಲೆ ನಡೆಸೋದು ಕರುಣಾಕರ್ ಶೆಟ್ಟಿ ಹೇಳಿದಾಗೆ ಇದೊಂಥರ ಉದ್ಯೋಗ ಹಾಗೆ, ಒಂಥರ ಹಲಸಿನಕಾಯಿ ಮೇಲೆ ಕೂತಾಗೆ, ಎತ್ಲಾಕ್ ತಿರುಗಿಸಿದ್ರು ಮುಳ್ಳೆ. ಅದು ಕೆತ್ತಿ ಕೂತ್ಕೊಳ್ಳೋಣ ಅಂದ್ರೆ ಅಂಟ್ಕೊಳ್ಳುತ್ತೆ, ಒತ್ತಿ ಕೂತ್ಕೊಳ್ಳೋದು ಹುರುಳಿ ಹೋಗುತ್ತೆ. ಈ ಶಾಲೆಯಲ್ಲಿ ಒಂದು ನಡೆಸೋದು, ಮುಂಚೂಣಿ ನಿಲ್ಲೋದು ದೀಪಾ ಮೇಡಮಿಗೆ ಗೊತ್ತು ಎಷ್ಟು ರೀತಿ ಸಮಸ್ಯೆ ಇದೆ. ಹಲಸಿನಕಾಯಿ ಮೇಲೆ ಕೂತಾಗೆ ಅಂದ್ರೆ ನೀವು ಅದನ್ನು ಆಲೋಚನೆ ಮಾಡಿ, ಕಾಯಿ ಹಣ್ಣಲ್ಲ, ಹಣ್ಣಾದ್ರೂ ಚೂರಾದ್ರೂ ಮೆತ್ತಗಿರುತ್ತೆ, ಕಾಯಿ ಭಾಳ ಗಟ್ಟಿ ಇರುತ್ತೆ. ಅಂತಹ ರಿಸ್ಕಿನ ಕೆಲಸಕ್ಕೂ ನೀವು ಕೈ ಹಾಕಿದ್ದೀರಿ, ನಿಮಗೆ ಉತ್ತರೋತ್ತರವಾದ ಶ್ರೇಯಸ್ಸಾಗಲಿ ಅಂತ ಹೇಳ್ತಾ, ಒಂದು ಡಾಕ್ಟ್ರ್ ತಪ್ಪು ಮಾಡಿದ್ರೆ ದೊಡ್ಡ ಅನಾಹುತ ಆಗೋದಿಲ್ಲ. ಒಬ್ಬ ಪೇಷಂಟು ಮಣ್ಣಡಿ ಹಾಕಿ ಹೂತಾಕಿ ಬರ್ತಾರೆ, ಒಬ್ಬ ವಕೀಲ ತಪ್ಪು ಮಾಡಿದರೆ ನೇಣು ಹಾಕೊಂಡು ಸಾಯ್ತಾರೆ. ಆದ್ರೆ ಒಬ್ಬ ಮೇಷ್ಟ್ರು ತಪ್ಪು ಮಾಡಿದರೆ ನಮ್ಮ ಪ್ರಾಡಕ್ಟ್ಗಳು ನಮ್ಮ ಅಂತರ್ಪಿಶಾಚಿಗಳಾಗಿ ನಮ್ಮ ಸುತ್ತಾನೇ ಸುತ್ತುತ್ತಾ ಇರ್ತವೆ. ಒಂದು ಜನಾಂಗವನ್ನು ಹಾಳು ಮಾಡುವಂಥ ಸಾಮರ್ಥ್ಯವು ಶಿಕ್ಷಕನಿಗಿದೆ, ಜನಾಂಗವನ್ನು ಉದ್ಧರಿಸುವ ಶಕ್ತಿಯೂ ಸಹಿತ ಶಿಕ್ಷಕನಿಗಿದೆ. ಆದ್ದರಿಂದ ಶಿಕ್ಷಕ ವೃತ್ತಿಗೆ ಅಂತ ಮಹಾನುಭಾವ ಬಂದದ್ದು ಸುಮಾರು 49 ವರ್ಷ ಶಿಕ್ಷಕನಾಗಿ ಅವನು ಬಹಳ ಶಿಕ್ಷಕರಿಗೊಂದು ಗೌರವ ಕೊಟ್ಟ. 62ನೇ ಇಸ್ವಿಯಲ್ಲಿ ಹುಟ್ಟುಹಬ್ಬವನ್ನು ಆಚರಿಸ್ತೇವೆ ಅಂತ ಎಲ್ಲರೂ ಹೋದಾಗ ಆಗ ಅವರು ಪ್ರಥಮ ರಾಷ್ಟ್ರಪತಿ ಆಗಿದ್ರು. ನನ್ನನ್ನು ಶಿಕ್ಷಕನಾಗಿ ನೀವು ನನ್ನ ಹುಟ್ಟುಹಬ್ಬ ಆಚರಿಸುವುದು ಬೇಡ, ನಿಮಗೆ ನನ್ನ ಮೇಲೆ ಬಹಳ ಅಪಾರ ಗೌರವ ಇದ್ದರೆ ಆ ದಿನವನ್ನು ಶಿಕ್ಷಕರ ದಿನಂತಾಗಿ ಆಚರಿಸಿ ಅಂತಕ್ಕಂಥದ್ದು ಕೇಳಿಕೊಂಡ ಮೇರೆಗೆ ಇವತ್ತು ನಾವು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸ್ತೇವೆ. ಕೊನೆಯದಾಗಿ ಒಂದು ಮಾತು ಹೇಳ್ತಾ, ಶಿಕ್ಷಕರನ್ನು ಸನ್ಮಾನಿಸುವುದಾದರೆ ಮಹೇಶ್ ಹೆಗಡೆಯವರೇ, ವರ್ಷಕ್ಕೊಂದು ತಾಯಿಯನ್ನು ಸನ್ಮಾನಿಸಿ ನೀವು. ಯಾಕಂದ್ರೆ ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು. ನಿಜವಾಗಿಯೂ ಶಿಕ್ಷಕರು ಯಾರು ಗೊತ್ತುಂಟ? ನಾವಲ್ಲ.
ಅಮ್ಮಂದಿರು ಶಿಕ್ಷಕರು ಪ್ರಾತಿನಿಧಿಕವಾಗಿ ಒಬ್ಬೊಬ್ಬ ಅಮ್ಮನನ್ನು ನೀವು ಗೌರವಿಸಬೇಕು. ಆವಾಗ ಇಡೀ ಶಿಕ್ಷಕ ಸಮುದಾಯವನ್ನೇ ನೀವು ಗೌರವಿಸಿದಾಗ ಆಗ್ತದೆ. ಎಂತೆಂಥ ತಾಯಂದ್ರು ನಮ್ಮ ದೇಶದಲ್ಲಿ ಇದ್ದಾರೆ. ಎಲ್ಲ ಕಡೆ ಈ ಉದಾಹರಣೆ ಹೇಳಿದ್ದೇನೆ, ಇಲ್ಲೂ ಒಂದು ಅದನ್ನೇ ಹೇಳಿಬಿಡುದು. ಈ ಮೇಷ್ಟ್ರ ಕೆಲಸ ಹೇಗೆಂದ್ರೆ ಅಲ್ಲಿ ಹೇಳಿದ್ದನ್ನೇ ಇಲ್ಲಿ ಹೇಳೋದು, ಇಲ್ಲಿ ಹೇಳಿದ್ದನ್ನೇ ಅಲ್ಲಿ ಹೇಳೋದು. ಒಬ್ರು ಹರಿದಾಸರು ಹರಿಕತೆ ಹೇಳ್ತಿದ್ರಂತೆ, ಈ ಊರಿನಲ್ಲಿ ಒಬ್ಬಳು ಜಯಂತಿ ಅಂತಿದ್ದಾಳೆ, ಅವಳಿಗೆ 45 ವರ್ಷ. ಹರಿದಾಸರು ಹರಿಕತೆ ಹೇಳುವಾಗ ಉಪಕತೆ, ಜಯಂತಿ 45 ವರ್ಷ ಅಂತ ಹೇಳಿದಾಗ ಒಬ್ಬ ಮಧ್ಯೆ ಇದ್ದು ನಿಂತು ಹೇಳಿದ್ನಂತೆ, ಸ್ವಾಮಿ ಹರಿದಾಸರೇ, ಜಯಂತಿಗೆ 45 ಅಲ್ಲ 47 ವರ್ಷ. ಪಾಪ ಹರಿದಾಸರಿಗೆ ಜಯಂತಿ ಅಂದ್ರೆ ಯಾರಂತ ಗೊತ್ತಿಲ್ಲ. ಇದು ಕತೆ ಸಿಕ್ಕಾಕೊಂತಲ್ಲ, ಇವ ನಮ್ಮ ಮರ್ಯಾದೆ ತೆಗಿತಾರಲ್ಲ ಅಂತ ಹೇಳಿ ಇವ್ರು ಗಡಿಬಿಡಿ ಆದ್ರು. ಅದು ಉಪಕಥೆಯಲ್ಲಿ ಬಂದ ಕತೆ, ಅದು ಯಾರೋ ಮೇನ್ ಕಥೆಯಲ್ಲಿ ಅದೊಂದು ಕತೆ ಬಂದದ್ದು, ಜಯಂತಿ ಕತೆ ಬಂದದ್ದು. ಆಗ ನಿನಗೆ ಯಾಕೆ ಗೊತ್ತಾಯ್ತಪ್ಪ 47 ವರ್ಷ ಅಂತ? ನಾನು 45 ಹೇಳಿದ ಮೇಲೆ ನೀನು 47 ಅಂತ ಹೇಗೆ ಹೇಳಿದೆ? ಹರಿದಾಸರು ಆ ದಾಖಲೆಯಲ್ಲಿ ಕೇಳಿದ್ರು, ಸ್ವಾಮಿ ಇದೇ ಸ್ಟೇಜಲ್ಲಿ ನೀವು 2 ವರ್ಷದಿಂದ ಇದೇ ಕತೆ ಹೇಳಿದ್ದೀರಿ, ಆದ್ರಿಂದ ಈ ಸರಿ ದಯವಿಟ್ಟು ಅದಕ್ಕೊಂದು 2 ವರ್ಷ ಸೇರಿಸ್ಬಿಡಿ, ಜಯಂತಿಗೆ ಈಗ 47 2 ವರ್ಷ ಹಿಂದೆ ಆದ್ರಿಂದ ಈ ಸಾರಿ ಎರಡ್ಬಿಡಿ. ಹಾಗೆ ನಾವು ಎಲ್ಲೆಲ್ಲ ಹೇಳಿದ್ದನ್ನು ಇದೇ ಸ್ಟೇಜಿಗೆ ನಾನು 5ನೇ ಸರಿ ಬರ್ತಾ ಇರೋದು. ಆಗ ಉದ್ಘಾಟನೆ ಸಂದರ್ಭದಲ್ಲೂ ಸಹಿತ ನಾನು ಅತಿಥಿಯಾಗಿ ಬಂದಿದ್ದೇನೆ. ಇನ್ನು ಉದ್ದ ಭಾಷಣ ಮಾಡೋದಿಲ್ಲ. ರಿಚಾರ್ಡ್ ಅವರೆಲ್ಲ ಅವರ ಕಂಪನಿಯವರೇ ಬಂದು ಕೂತ್ಕೊಂಡಿದ್ದಾರೆ. ಸರ್, ನಮ್ಮೂರಿಗೆ ಬಂದಿದ್ದೀರಿ ರಿಚಾರ್ಡ್. ನಾನು ವೃತ್ತಿ ಉದ್ಯೋಗದಲ್ಲಿದ್ದಾಗ, ನೀವು ಕಿನ್ನಿಗೋಳಿಯಲ್ಲಿದ್ದಾಗ ಇದು ನನ್ನ ಹುಟ್ಟೂರಿದು. ಆದರೆ ನಿಮ್ಮ ಯಶಸ್ಸಾಗಲಿ, ಒಳ್ಳೆಯ ಕಾರ್ಯಕ್ರಮ ಆಗಲಿ. ನಾನು ಮಾತಾಡ್ಲಿಕ್ಕೆ ಬಿಟ್ಟರೆ ತುಂಬ ಮಾತಾಡ್ತೇನೆ ಅಂತಕ್ಕಂಥ ಆತಂಕ ಕೆಲವರಲ್ಲಿ ಈಗ ಇದೆ. ಇದೆ ಅಂತಪ್ಪ ಮುಗಿಯುವುದೇ ಇಲ್ಲ ಅಂತಕ್ಕಂಥದ್ದು ನೀವು ಭಾವಿಸಬೇಡಿ. ಮುಗಿಸ್ಲಿಕ್ಕೆ ನನಗೆ ಗೊತ್ತುಂಟು, ಆದ್ದರಿಂದ ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ ತಿಳಿಸಿ. ಮಕ್ಕಳೇ, ದೊಡ್ಡ ನಿರೀಕ್ಷೆ ಇಟ್ಕೊಳ್ಳಿ. ಯಾರಿಗೂ ಯಾರಿಲ್ಲ. ನನ್ನ ಚಿಕ್ಕಪ್ಪ ಡಾಕ್ಟ್ರು, ನನ್ನ ಅಪ್ಪ ಲಾಯರು, ಸುಮ್ಮನೆ ಬರೇ ಬೋಗಸ್ಸದು. ಯಾರಿಗೂ ಯಾರೂ ಇಲ್ಲ. ನಿಮ್ಮ ತಲೆಗೆ ನಿಮ್ಮ ಕೈ. ಒಂದು ಸಣ್ಣ ದೃಷ್ಟಾಂತ ಹೇಳಿ ಮಾತಾಡ್ತೀನಿ. ಮಹಾಭಾರತದಲ್ಲಿ ಅಭಿಮನ್ಯು ನಿಮ್ಗೆ ಗೊತ್ತಲ್ಲ? ಅಭಿಮನ್ಯುವಿಗೆ ಅಪ್ಪ ಅರ್ಜುನ, ತ್ರಿಲೋಕ ಗಂಡ, 3 ಲೋಕವನ್ನು ಜಯಿಸಿದಂಥ ಮಹಾವೀರ ಶೂರ.
ಅವರು ಉತ್ತಮವಾದ ಮಾತುಗಳನ್ನು ಆಡ್ತಾರೆ. ನಾನಿನ್ನೂ ಕೇಳಲಿಲ್ಲ, ಇದೇ ಪ್ರಥಮವಾಗಿ ಕೇಳೋದು. ವಿದ್ಯಾರ್ಥಿಗಳೇ, ನಾವು ಗುರುಗಳನ್ನು ಯಾಕೆ ಗುರುಗಳಿಗೆ ವಂದನೆಯನ್ನು ಮಾಡಬೇಕು ಅಂತ ನನ್ನ ಜೀವನದ ಒಂದು ಸಣ್ಣ ಕಥೆಯನ್ನು ಹೇಳ್ತೇನೆ. ನಾನಿವತ್ತು ಒಂದು ಉತ್ತಮವಾದ ಮನುಷ್ಯನಾಗಬೇಕಾದ್ರೆ ನನ್ನ ಸಣ್ಣ ಪ್ರಾಯದ ಒಬ್ಬ ಗುರುವೇ ಕಾರಣ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತೇನೆ. ಯಾಕೆಂದರೆ ನಾನು 1ನೇ ಕ್ಲಾಸಲ್ಲಿ ನಮ್ಮ ಮೊಳಹಳ್ಳಿ ಶಾಲೆಯಲ್ಲೇ ಇದ್ದೆ.
ನಮ್ಮ ತಂದೆಯವರು ಪಂಚಾಯತಿನ ಅಧ್ಯಕ್ಷರಾಗಿದ್ದರು. ನಾವು ದಿನ ಹೋಗೋದು ಸ್ಕೂಲಲ್ಲಿ 1ನೇ ಕ್ಲಾಸಲ್ಲೇ ಸಿಕ್ಕಿದ ಮಕ್ಕಳೊಟ್ಟಿಗೆ ಹುಡ್ಕೊಳ್ಳೋದು. ನೀವು ಇಲ್ಲಿದ್ದರೆ ಆಗೋದಿಲ್ಲ, ದಿನ ಬೆಳಿಗ್ಗೆ ಆದರೆ ನಮ್ಮ ಮನೆಯಲ್ಲಿ ಪಂಚಾಯತಿ. ಆವಾಗ ನನ್ನ ತಂದೆಯವರು ಆಲೋಚನೆ ಮಾಡಿದರು, ನೀವು ಇಲ್ಲಿದ್ದರೆ ಹೇಗೂ ಓದೋದಿಲ್ಲ, ಆದ್ದರಿಂದ ಇಲ್ಲಿಂದ ಸೀದಾ ಕಳಿಸುವಂತ ನಮ್ಮ ಮಾವ ಹಾಗೂ ಉತ್ತಮ ಮೇಷ್ಟ್ರವರು ಅವರ ಮನೆಯಲ್ಲಿ ನಾನು ಶಾಲೆಗೆ ಹೋಗ್ತಾ ಇದ್ದೆ. ನಾನು 2ನೇ ಕ್ಲಾಸಿಗೆ ಹೋಗುವಾಗ 1ನೇ ಕ್ಲಾಸಿಂದ ನನಗೆ ಬರುವುದಿಲ್ಲ. ಅವರು 1ನೇ ಕ್ಲಾಸಿಂದ ಪ್ರಾರಂಭ ಮಾಡಿ 2ನೇ ಕ್ಲಾಸಿಗೆ ಅವರೆಲ್ಲ ಅರ್ಧಕ್ಕೆ ಹೋಗುವಾಗ ನಾನು 2ನೇ ಕ್ಲಾಸಿಗೆ ಪಾಠ ಸ್ಟಾರ್ಟ್ ಮಾಡಿದ್ರು. ಆ ರೀತಿಯಲ್ಲಿ ಅಲ್ಲಿ ನನ್ನ ಜೀವನದ ಒಂದು ರೂಪವೇ ಬೇರೆ ಆಗಿ ಹೋಯಿತು. ಯಾಕೆಂದರೆ ಅವರು ನನ್ನನ್ನು ತಿದ್ದಿ ತೀಡಿ ಜೀವನದ ಕ್ರಮಗಳನ್ನು ಹಾಗೂ ಜೀವನದಲ್ಲಿ ನಾವು ಯಾರನ್ನು ಹೇಗೆ ಗೌರವಿಸಬೇಕು, ಯಾರಲ್ಲಿ ನಾವು ಭಕ್ತಿ ಭಾವದಿಂದ ಇರಬೇಕು ಅಂತ ನಮಗೆ ನನ್ನ ಜೀವನದಲ್ಲಿ ತಿಳಿಸಿದವರು ಅವರು. ನಾನು ಯಾವಾಗಲೂ ನನ್ನ ಜೀವನದಲ್ಲಿ ಅವರನ್ನು ನೆನೆಸ್ತಾ ಇರ್ತೇನೆ. ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ನನಗೆ ಅವರ ಬಗ್ಗೆ ಹೇಳುವುದಂದರೆ ಒಂಥರ ಹೆಮ್ಮೆ. ಅದರ ಜೊತೆಗೆ ಆವಾಗ ಇರುವಂಥ ಎಲ್ಲ ಟೀಚರ್ಸು ಇವತ್ತು ನನ್ನ ಮನದ ಆಳದಲ್ಲಿ ಇದ್ದಾರೆ. ಯಾಕೆಂದರೆ ಅವರ ನೆನಪು ಇವತ್ತೂ ಇದೆ ನನಗೆ. ಹಿಂದಿನ ನಮ್ಮ ಜೀವನದ ಸಣ್ಣ ಪ್ರಾಯದಲ್ಲಿ ಕಲಿಸಿದಂಥ ಹಾಗೂ ನಂತರದಲ್ಲಿಯೂ ಕಲಿಸಿದಂಥ ಒಳ್ಳೆಯ ಗುರುಗಳನ್ನು ನಾವು ಯಾವಾಗಲೂ ನೆನೀತಾ ಇರ್ತೇವೆ. ಹಾಗೆಯೇ ಗುರುಗಳಲ್ಲಿ ನನ್ನ ಒಂದು ವಿನಂತಿ ಅಂದರೆ, ನಮ್ಮಲ್ಲಿಯೂ ಎಷ್ಟೋ ಜನ ಶಿಕ್ಷಕರು ಹಾಗೂ ಪ್ರಾಧ್ಯಾಪಕರಿದ್ದಾರೆ. ನೀವು ನಿಮ್ಮ ತರಗತಿಯಲ್ಲಿ ಮಕ್ಕಳು ನಿಮ್ಮನ್ನು ನೆನಪಿಟ್ಕೊಳ್ಬೇಕು ಅಂಥ ಪಾಠವನ್ನು ಮಾಡಿ. ಜೀವನದ ಬರೇ ಪಾಠವಲ್ಲ, ಪಾಠದ ಜೊತೆಗೆ ಮಕ್ಕಳಲ್ಲಿ ನಿಮ್ಮ ವಿಶ್ವಾಸವನ್ನು ಮೂಡಿಸಿ ನೀವು ಪಾಠವನ್ನು ಮಾಡಿ. ಆ ವಿದ್ಯಾರ್ಥಿಗಳು ನಿಮ್ಮನ್ನು ಜೀವನ ಪರ್ಯಂತ ಮರೆಯುವುದಿಲ್ಲ. ಹಾಗೂ ನೀವು ಕಲಿಸಿಕೊಟ್ಟಂಥ ಪಾಠ ಯಾವಾಗಲೂ ನಿಮ್ಮನ್ನು ನೆನೆಸ್ತಾರೆ. ಯಾಕಂದರೆ ಇಲ್ಲಿಯೇ ಇದ್ದಾರೆ ಸೋಮಯಾಜಿಗಳು, ಅವರೊಂದು ಹಿಂದಿ ಪಾಠ ಮಾಡಿದರೆ ಮಕ್ಕಳು ಎಲ್ಲರೂ ಹೇಳೋದು ಯಾವಾಗಲೂ. ಇವತ್ತು ನಮ್ಮ ಮೇಲಿನ ಒಂದು ಆತ್ಮೀಯತೆಯಿಂದ ಅವರು ಇವತ್ತು ಬಂದಿದ್ದಾರೆ, ಅವರಿಗೂ ನನ್ನ ವಂದನೆಗಳು. ಹಾಗೆಯೇ ಪ್ರಾಧ್ಯಾಪಕರಾದವರು ಮಕ್ಕಳ ಹಿತವನ್ನು ನೋಡಿ ಅವರ ಜೀವನದಲ್ಲಿ ನಿಮ್ಮನ್ನು ನೆನಪಿಸಿಕೊಳ್ಳುವಂಥ ಒಂದು ಪಾಠ ಪ್ರವಚನಗಳನ್ನು ಮಾಡಬೇಕಂತ ನನ್ನ ಒಂದು ವಿನಂತಿ. ಅದರ ಜೊತೆಗೆ ನಾನು ಹೆಚ್ಚು ಮಾತಾಡೋಕ್ಕೆ ಹೋಗುವುದಿಲ್ಲ. ತಾವು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬಂದ ಎಲ್ಲ ಅಧ್ಯಾಪಕರಿಗೂ ನನ್ನ ಸಂಸ್ಥೆಯ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನು ತಿಳಿಸ್ತೇನೆ. ಹಾಗೂ ಬಾಲಣ್ಣನವರು, ಅರುಣ ಹೆಗ್ಡೆ ಅವರು ಬಂದಿದ್ದಾರೆ, ಎಲ್ರಿಗೂ. ಅದಲ್ಲದೆ ಇಲ್ಲಿ ಬರೆದ ಎಲ್ಲರನ್ನು ನಾನು ಹೃತ್ಪೂರ್ವಕವಾಗಿ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.